ಎಲ್ಲರಿಗೂ ಹಾಯ್, ಹೇಗಿದ್ದೀರಲ್ಲ? ಆರಾಮಲ್ಲ? ಇವತ್ತೊಂದು ಚಿಕ್ಕ ರೈಡ್ ಹೊರಟಿದ್ದೇನೆ ನಾನು. ನೋಡ್ಬೋದು, ನಾನೊಂದು ಬಿಸಿಲೇ ಹೋಗ್ತಿದ್ದೇನೆ ಘಾಟಿಗೆ. ಅಂದರೆ ಶ್ರೀ ಗಡಿ ಚಾಮುಂಡೇಶ್ವರಿ ಅಂತ ಒಂದು ಗುಡಿ ಇದೆ, ಅಲ್ಲಿಗೆ ಹೊರಟಿದ್ದೇನೆ. ಅಲ್ಲಿ ಪೂಜೆ ಒಂದು ಇದೆ ಇವತ್ತು. ಹಾಗೆ ನಾನು ಮತ್ತು ನನ್ನ ಬ್ರದರ್ ಬರ್ತಾರೆ ಈಗ. ಅವರ ಮನೆಗೆ ತಲುಪ್ತಾ ಬಂದೆ, ಅವರನ್ನು ಕರ್ಕೊಂಡು ಸೀದಾ ಹೋಗುದೆ. ಇಲ್ಲಿಂದೊಂದು ಕರೆಕ್ಟ್ ಒಂದು 25 ಕಿಲೋಮೀಟ್ರ್ ಇದೆ ಸುಬ್ರಹ್ಮಣ್ಯದಿಂದ, ಒಂದು 10 ಕಿಲೋಮೀಟ್ರ್ ಇದೆ. ಕುಕ್ಕೆ ಸುಬ್ರಹ್ಮಣ್ಯದಿಂದ 10 ಕಿಲೋಮೀಟ್ರ್ ಇದೆ. ರೆಡಿ ಆಗಿಲ್ಲ ಅಂತ ಅಲ್ಲಿ ಹೋಗಿದ್ದಾರಾ? ಹೊರಟು ಹೋದದಾ? ಹೊರಟು ಹೋಗಿದ್ದಾರಾ? ಹೌದಾ?
ನೋಡಿ ನೋಡಿ ಜನರೇ, ಇದೆಲ್ಲ ಫುಲ್ ಆಫ್ ರೋಡ್ ನಮ್ಮದು. ಈಗ ನಾನು ಬ್ರದರ್ ಮನೆಯಿಂದ ಹೊರಟಿದ್ದೇನೆ. ಇನ್ನು ಇಲ್ಲಿಂದ ಕರೆಕ್ಟ್ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ 15 ಕಿಲೋಮೀಟ್ರ್ ಇದೆ. ನೋಡಿ, ಈಗ ಇದು ನಮ್ಮ ಮನೆಯ ಪಕ್ಕದಲ್ಲಿ ಇರುವಂಥ ರೋಡು, ಫುಲ್ ಆಫ್ ರೋಡು. ನೋಡ್ಬೋದು ಹೇಗಿದೆ ಅಂತ. ಇದು ಹೇಗಿದೆ ಎಲ್ಲ ಗುಂಡಿ, ಆ ಕಡೆ ಈ ಕಡೆ ಎಲ್ಲ ಗುಂಡಿ ಇರೋದು. ಓ ಅಮ್ಮ ನೋಡಿ, ಆ ಕಡೆ ಈ ಕಡೆ ಕಾಡಿದೆ, ನೋಡ್ಲಿಕ್ಕೆ ಚಂದ ಕಾಣ್ಬೋದು ರೋಡು. ಯಪ್ಪ, ಎಲ್ಲ ಗುಂಡಿ, ಹೊಂಡ, ಹಂಸು ಎಲ್ಲ ಉಂಟು. ಹೋಗ್ಲಿಕ್ಕೇನೆ ಒಂಥರ ಮಜಾ ಈ ರೋಡಲ್ಲಿ. ನೋಡಿ ಇವಾಗ ನೋಡಿ ಒಳ್ಳೆ ಸೀನರಿ ಬರ್ತದೆ ನೋಡಿ, ವಿಸ್ಮಯ.
ಒಯ್ ಒಯ್ ಆಯ್ತು, ಕಣ್ಣು ಬುಡಾತುಂಡ ಆಯ್ತು. ಒಂಜಿ ಇಂಡಿಕೇಟರ್ ಲೆಜ್ಜಿ ಪೋಯಿ ನಾನೇ.
ಅಂತಪ್ಪ
ಒಂಜಿ ಇಂಡಿಕೇಟರ್ ಮಾಡೋಡತ
ಮಾಡ್ದಾಗಲ ಬೈಕ.
ಅಂದೆ. ಇದು ನಾವು ಹೋಗ್ತಿದ್ದೇವೆ, ಇದು ಸುಬ್ರಹ್ಮಣ್ಯ ರೋಡ್ ನಮ್ಮದು. ನೋಡಿ ಎಷ್ಟು ಚಂದ ಇದೆ, ಪ್ರಕೃತಿ ಮಧ್ಯದಲ್ಲಿರುವಂಥ ರೋಡ್ ಇದು. ಸ್ವಲ್ಪ ಹೊರಡುವಾಗ ಲೇಟ್ ಆಯ್ತು ಇವತ್ತು, ಅಂದರೆ ಅಲ್ಲಿ ಸ್ವಲ್ಪ ಕೆಲಸ ಇದೆ ಗುಡಿ ಹತ್ರ ಹೋಗಿ ನಾವೇ ಪೂಜೆ ಮಾಡಬೇಕು. ಅಲ್ಲಿ ಹೋಗಿ ಪೂಜೆ ಮಾಡಿ ಕೋಳಿ ಬಲಿದಾನ ಕೊಟ್ಟು ಬರೋದು. ಈ ರೋಡಲ್ಲಿ ಹೋಗ್ತಿದ್ರೆ ಏನೋ ಒಂಥರ ಖುಷಿ ಆಗ್ತದೆ ಮನಸ್ಸಿಗೆ. ನೋಡಿ ಯಾವ ಥರ ಇದೆ ಅಂತ.
ನಾವು ಈಗ ಸುಬ್ರಹ್ಮಣ್ಯ ರೀಚ್ ಆಗಿ ಆಯಿತು, ರೀಚ್ ಆಗ್ತಾ ಬಂದೆವು. ಇಲ್ಲಿಂದ ಕರೆಕ್ಟ್ ಒಂದು 10 ಕಿಲೋಮೀಟ್ರ್ ಇದೆ ಇನ್ನು ಅಲ್ಲಿಗೆ, ಗಡಿ ಚಾಮುಂಡೇಶ್ವರಿ ಗುಡಿಗೆ. ಬಿಸಿಲೆ ಹೋಗುವ ರೋಡಲ್ಲಿ ಹೋಗಬೇಕು. ಬಿಸಿಲೆ ಘಾಟಿ, ಬಿಸಿಲೆ ಕೂಡ್ ರಸ್ತೆ ಆ ರೂಟು. ಹಾಗೆ ಇಲ್ಲಿಂದ ಕರೆಕ್ಟ್ 10 ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಗೆ. ಇಲ್ಲಿ ತಲುಪ್ತಾ ಬಂದೆವು. ಇಲ್ಲಿ ಯಾರಿಲ್ಲ. ನೀರು ಫುಲ್ಲು ಕಮ್ಮಿ ಆಗಿದೆ ಅಲ್ಲ ಈಗ. ಮಳೆಗಾಲದಲ್ಲಿ ಫುಲ್ ನೀರು ಬರ್ತಾ ಇರ್ತದೆ, ಇದರಲ್ಲಿ ಜಾಸ್ತಿ ಇರ್ತದೆ. ಈಗ ಫುಲ್ಲು ಸ್ವಲ್ಪ ಕಮ್ಮಿ ಆಗಿದೆ, ಸ್ವಲ್ಪ ಪೈಪ್ ಹಾಕಿ ಎಲ್ಲ ಕೊಟ್ಟಿದ್ದಾರೆ ಸ್ವಲ್ಪ. ಜನ ಸ್ವಲ್ಪ ಇವತ್ತು ಕಮ್ಮಿ ಉಂಟು.
ಕಮ್ಮಿ.
ಕತ್ತಿ ಬೀಸತಿ ಕೊನಂಡ ಮಂಗೆರೆ ಅಂತ ಉಪದ್ರ ಜಾಸ್ತಿ ಉಂಟು.
ಕಟ್ಟೋದು.
ಅವು ಕೈ ಬಾರ್ದುಕೊಂಡು ಹೋಗು.
ಕಟ್ಪು.
ಒಂಚೂರು ಬರ್ತದೆ.
ಮತ್ತು ಬೇತೆ.
ಅವು ಗ್ರೂಪ್ ಬೇತಾತಿಪ್ಪು.
ಮಲ್ಲ ಮಂಗೆ ಮಲ್ಲ.
ಅದ.
ಕಪ್ಪು ಮುಖದ.
ಒಂದು ಅಲ್ಲಿ ದಪ್ಪಡ್ದೇನೆ.
ರೆಡ್ ಲೆಜೆಂಡ್ ದತ್ತನ ಓ
ರಡ್ಲೆ ರಡ್ಲೆ ರಡ್ಡು ಪ್ರಸಾದ ಹಾಗೆ ರಡ್ಡೆ ಎಲ್ಲ.
ಪೂ ಒಂಜಿ ದಿಡಿ.
ಕರ್ಪೂರ ಮುಲ್ದಿದೆ ಆಯ್ತು
ಮಾಡಿ
ಮುದಿಪಣ
ಪೂ ದಿಡಿ. ಕೇಪುಲು.
ಒಂಜಿ ಪಡಂದ ಹಾಂ.
ಹ್ಞೂ ಹ್ಞೂ ನಾನಲ್ಲಿ ಮುಟ್ಟುಡು.
ಮುಟ್ಟು ಅಂದ.
ಹ್ಞೂ ಒಂದು
ಸುಮಾರು ಒಂದು ಪಾಡೊಲಿ ಅಂದ.
ಹ್ಞೂ
ಇದೇ ವನ್ನ ಮಿತ್ತು ಅಂದಾನೆ.
ಇಡೀ ಮಿತ್ತು ಇಡೀ ಇಡೀ.
ಮಿತ್ತದಾ?
ಪತ್ತಲೆ ಪತ್ತಲೆ ಪತ್ತಲೆ.
ಪೂರ ತಗೊಂಡ.
ಹಾಂ, ತಗೋ ಬೇಕು, ತಗೋಬೋದಾ ಅದೊಂಚೂರು?
ಹಾಂ, ತಗೊಳ್ಳಿ.
ಬಿಸಿಲೆ ಗಡಿ ಚಾಮುಂಡೇಶ್ವರಿಗೆ ಪೂಜೆ ಎಲ್ಲ ಆಯಿತು. ಈಗ ಇಲ್ಲಿ ಗಡಿ ಹತ್ರ ಬಂದಿದ್ದೇವೆ. ಇದು ಇಲ್ಲಿ ಕೋಳಿ ಒಂದು ಬಲಿ ಕೊಡ್ಲಿಕ್ಕೆ ಉಂಟು ದೇವರಿಗೆ, ನೋಡ್ಬೋದು.
ಇಲ್ಲಿ ಗಡಿ. ಅಲ್ಪ ಆತ ಓಲು ಕೊಯ್ಪುನ ಅಲ್ಪ ಅಲ್ಪ ಅಲ್ಪ.
ಈ ಎಪಿಸೋಡನ್ನು ನಾನು ಇಲ್ಲಿಗೆ ಮುಗಿಸ್ತಿದ್ದೇನೆ. ಹಾಗೆ ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.
ಮುಳ್ಳು ಸುತ್ತುವರಿದಲ್ಲ ಜರ.
ಸುತ್ತುವರಿಯೋದಲ್ಲ.
ದಾಲ ಜರ.